Hi friends, welcome to my channel. ಯಾರಾದರೂ ಹೊಸಬರು ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಹಾಕುವ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಮ್ಮ ಮನೆಯಲ್ಲಿ ಹಲಸಿನ ಹಣ್ಣಿನ ಕಡುಬು ಮಾಡ್ತಾ ಇದ್ದೇನೆ. ಹಾಗೆ ಹಲಸಿನ ಹಣ್ಣಿನ ಕಡುಬಿಗೆ ಕಾಂಬಿನೇಷನ್ ಅಂದರೆ ಕೋಳಿ ಸಾರು. ಹಾಗೆ ಕೋಳಿ ಸಾರು ಮತ್ತು ಹಲಸಿನ ಹಣ್ಣಿನ ಕಡುಬು ಮಾಡುವ ಹೇಗೆ ಮಾಡುವುದು ಅಂತ ನೋಡ್ಕೊಂಡು ಬರುವ. ನಮ್ಮ ಕರಾವಳಿಯಲ್ಲೆಲ್ಲ ಈ ಮಳೆ ಬರುವುದಕ್ಕೆ ಮುಂಚೆ ಜಕಣಿ ಅಂತ ಮಾಡ್ತೇವೆ ನಾವು, ಅಂದರೆ ದೈದರ್ಕೆ ಅಂತ ಹೇಳ್ತಾರಲ್ಲ, ಅದು ಜಕಣಿ. ನಮ್ಮ ಕಡೆ ಎಲ್ಲ ಜಕಣಿ ಅಂತ ಮಾಡ್ತಾರೆ. ಅದು ಹೇಗೆ ಮಾಡ್ತಾರೆ ಅಂದರೆ, ಈ ಕೋಳಿ ಸಾರು ಹಾಗೆ ಹಲಸಿನ ಹಣ್ಣಿನ ಕಡುಬು ಮಾಡಿ ಸತ್ತವರಿಗೆಲ್ಲ ಎಡೆ ಇಡುವುದು, ಆ ಥರ ಒಂದು ಪದ್ಧತಿ ಉಂಟು ನಮ್ಮಲ್ಲಿ, ಅದನ್ನು ಮಾಡ್ತಾರೆ. ಆದರೆ ನಾವು ಊರಿಗೆ ಹೋಗಲಿಲ್ಲ, ಬ್ಯಾಂಗ್ಳೂರಲ್ಲಿ ಇರುವುದಲ್ಲ, ಊರಿಗೆ ಹೋಗಲಿಲ್ಲ. ಹಾಗಾಗಿ ನಾವು ಇವತ್ತು ನಮ್ಮ ಮನೆಯಲ್ಲಿ ಹಲಸಿನ ಹಣ್ಣಿನ ಕಡುಬು ಹಾಗೆ ಕೋಳಿ ಸಾರು ಮಾಡಿ ತಿನ್ನುವ ಅಂತ. ಯಾಕೆಂದರೆ ನಮಗೆ ತಿನ್ನಬೇಕಂತ ಆಸೆ ಆಗ್ತಾ ಉಂಟು. ಆದರೆ ನಾವು ಊರಿಗೆ ಹೋಗಲಿಲ್ಲಲ್ಲ ಜಕಣಿಗೆ, ಮನೆಯಲ್ಲೇ ಮಾಡುವ ಅಂತ. ನಮ್ಮ ಕಡೆ ಇನ್ನೊಂದು ಪದ್ಧತಿ ಕೂಡ ಉಂಟು. ನಮ್ಮ ಊರಿನಲ್ಲಿ ಈಗ ನಮ್ಮ ಒಂದು ಮನೆ ಅಂತ ಇರ್ತದಲ್ಲ, ದೇ ದೈವ ಇರುವಂಥ ಮನೆ ಇರ್ತದೆ. ಆ ಮನೆಯಲ್ಲಿ ಅಲ್ಲಿ ದೈವದಕ್ಕೆ ಎಡೆ ಇಡದೇನೆ, ಅಂದರೆ ಹಲಸಿನ ಹಣ್ಣಿನ ಕಡುಬು ಕೋಳಿ ಸಾರು ಮಾಡಿ ಎಡೆ ಇಡ್ದೇನೆ ನಾವು ನಮ್ಮ ಮನೆಯಲ್ಲಿ ಮಾಡಿ ತಿನ್ನುವ ಹಾಗೆ ಇಲ್ಲ. ಈಗ ನೋಡಿ, ನಾನು ಹಲಸಿನ ಹಣ್ಣನ್ನು ತಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ಇದು ಹಲಸಿನ ಹಣ್ಣು ದೊಡ್ಡದುಂಟು, ನೋಡುವ ಇದರ ಒಳಗಡೆ ಹೇಗಿದೆ ಗೊತ್ತಿಲ್ಲ. ಕೊಯ್ತಾ ಇದ್ದಾರೆ ಈಗ. ಇಲ್ಲೆಲ್ಲ ಹಲಸಿನ ಹಣ್ಣಿನ ರೇಟು ಕೇಳಿದರೆ ತಲೆ ತಿರುಗ್ತದೆ. ಈ ಹಲಸಿನ ಹಣ್ಣಿಗೆ ನಾವು ಮುನ್ನೂರು ರೂಪಾಯಿ ಕೊಟ್ಟಿದ್ದೇವೆ. ಇದರ ಸೊಳೆ ಎಷ್ಟು ಉಂಟು ಅಂತ ಗೊತ್ತಿಲ್ಲ, ನೋಡುವ. ನೋಡಿ ಕೊಯ್ದಿದ್ದಾರೆ, ಚೆನ್ನಾಗುಂಟು ನೋಡಲಿಕ್ಕೆ, ಆದರೆ ಸೊಳೆ ಎಷ್ಟಿದೆ ಅಂತ ಗೊತ್ತಿಲ್ಲ. ಈಗ ಕೊಯ್ದು ನೋಡುವ. ಕೊಯ್ತಾ ಇದ್ದಾರೆ. ಇಲ್ಲಿ ನೋಡಿ, ಕಲ್ಲರೆಲ್ಲ ಚೆನ್ನಾಗುಂಟು ಹಲಸಿನ ಹಣ್ಣಿದು. ಈ ಮಳೆ ಬಂದ ಮೇಲೆ ಹಲಸಿನ ಹಣ್ಣು ಸ್ವಲ್ಪ ಚಪ್ಪೆ ಆಗ್ತದೆ, ಹಾಗಾಗಿ ಇದು ಹೇಗಿದೆ ಅಂತ ಗೊತ್ತಿಲ್ಲ, ನಾನು ತಿಂದು ನಿಮಗೆ ಹೇಳ್ತೇನೆ ನೋಡುವ ಹೇಗಿದೆ ಅಂತ. ಅದಕ್ಕೆ ನಾನೀಗ ಕಡುಬು ಮಾಡುವಂಥ ಅಕ್ಕಿಯನ್ನು ಆವಾಗಲೇ ನೆನೆ ಹಾಕಿಟ್ಟಿದ್ದೆ. ಈಗ ಹಲಸಿನ ಹಣ್ಣನ್ನು ಒಚ್ಚಬೇಕು. ಹಲಸಿನ ಹಣ್ಣನ್ನು ಒಚ್ಚಿಬಿಟ್ಟು ಇಲ್ಲಿ ನೋಡಿ, ಅಕ್ಕಿಯನ್ನು ನೆನೆ ಹಾಕಿಟ್ಟಿದ್ದೇನೆ. ಹಲಸಿನ ಹಣ್ಣು ಒಚ್ಚಿ ಆಯಿತು ನೋಡಿ, ಎಷ್ಟು ಸೊಳೆ ಸಿಕ್ತು ಅದರಲ್ಲಿ. ಹಲಸಿನ ಹಣ್ಣು ಮಾತ್ರ ದೊಡ್ಡದು ಆಯಿತಾ, ಸೊಳೆ ಸ್ವಲ್ಪನೇ ಇದ್ದಿದ್ದು. ಹೊಳ್ಳು ಅಂತಾರಲ್ಲ ಆ ಥರ ಹಲಸಿನ ಹಣ್ಣದು ಹೊಳ್ಳು ಫುಲ್ಲು, ಜಾಸ್ತಿ ಸೊಳೆ ಸಿಕ್ಕಲಿಲ್ಲ. ಇವಾಗ ಇದನ್ನು ಗ್ರೈಂಡರಲ್ಲಿ ರುಬ್ತೇನೆ ನಾನು. ಅಕ್ಕಿ ಮತ್ತು ಸೊಳೆಯನ್ನು ಒಟ್ಟೆ ಹಾಕಿ ರುಬ್ತೇನೆ. ನೋಡಿ ರುಬ್ಬಿದ್ದೇನೆ, ಈಗ ರುಬ್ಬಿ ಆಯಿತು, ತೆಗಿತಾ ಇದ್ದೇನೆ. ಅಂದರೆ ಇದಕ್ಕೆ ನೀರು ಹಾಕಬಾರ್ದು, ನಾವು ಕಡುಬು ಮಾಡುವಾಗ ಇದೇ ರೀತಿ ಗಟ್ಟಿಯಾಗಿ ಮಾಡಬೇಕು. ನೀರು ಹಾಕಿದರೆ ಅದು ನಮಗೆ ಮತ್ತೆ ಎಲೆಯಲ್ಲಿ ಹಾಕಲಿಕ್ಕೆ ಬರುವುದಿಲ್ಲ. ಹಾಗಾಗಿ ನಾನು ನೀರು ಹಾಕಲಿಲ್ಲ, ಬರೀ ಹಲಸಿನ ಹಣ್ಣು ಮತ್ತು ಅಕ್ಕಿಯನ್ನು ಮಾತ್ರ ರುಬ್ಬಿದ್ದು. ಈ ರೀತಿ ದಪ್ಪ ಮಾಡಿ ರುಬ್ಕೊಂಡಿದ್ದೇನೆ. ಇದನ್ನು ಈಗ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳುವ.
ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೆ ನೋಡಿ. ಇದನ್ನೀಗ ಇದಕ್ಕೆ ನಾನು ನಮ್ಮ ಕಡೆ ಎಲ್ಲ ತೇಗದ ಎಲೆ ಅಂತಾರೆ, ಅಂದರೆ ಇದು ಸಾಗೋನಿ ಎಲೆ. ಸಾಗೋನಿ ಎಲೆಯನ್ನು ತಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ಪಾರ್ಕಿಗೆ ವಾಕಿಂಗ್ ಹೋದಾಗ ಸಾಗೋನಿ ಎಲೆಯನ್ನು ತಗೊಂಡು ಬಂದಿದ್ದಾರೆ. ಇದು ಸಾಗೋನಿ ಎಲೆ ಅಂದರೆ ಈ ಕಡೆ ಎಲ್ಲ ಎಂತ ಹೇಳ್ತಾರೆ, ಟೀ ಕುಡ್ ಅಂತ ಹೇಳ್ತಾರಲ್ಲ, ಆ ಮರದ ಎಲೆ ಇದು. ಇದರಲ್ಲಿ ಕಡುಬು ಮಾಡೋದು ನಮ್ಮ ಕಡೆ ಎಲ್ಲ. ಹಲಸಿನ ಹಣ್ಣಿನ ಕಡುಬು ತುಂಬ ಟೇಸ್ಟಿಯಾಗಿ ಬರ್ತದೆ ಆಯಿತಾ. ಹಾಗಾಗಿ ನಮ್ಮ ಮನೇಲಿ ಕೂಡ ನಾವು ಅದೇ ಥರ ಊರಿನಲ್ಲಿ ಮಾಡ್ತೇವಲ್ಲ, ಅದೇ ರೀತಿ ಮಾಡಬೇಕು ಅಂತ ಎಲೆ ಕೂಡ ತಗೊಂಡು ಬಂದಿದ್ದಾರೆ. ನೋಡುವ ಹೇಗೆ ಮಾಡ್ತೇವೆ ಅಂತ. ಅದರ ತೊಟ್ಟನ್ನು ಕೊಯ್ಕೊಳ್ಬೇಕು, ಫಸ್ಟು ಕೊಯ್ದು ತೆಗಿಬೇಕು ತೊಟ್ಟನ್ನು. ಹಾಗೆ ಎಲ್ಲವನ್ನು ಅದೇ ರೀತಿ ತೊಟ್ಟು ಕೊಯ್ದು ಇಟ್ಕೊಳ್ಳುವ. ಆಮೇಲೆ ಎಲೆಗೆ ಹಚ್ಚು ಹಿಟ್ಟನ್ನು ಹಾಕಿ ಇಡಬೇಕು. ಹೇಗೆ ಅಂತ ತೋರಿಸ್ತೇನೆ ಬನ್ನಿ. ಇವಾಗೆಲ್ಲ ಎಲೆಯನ್ನು ಹಾಗೆ ಬುಡವನ್ನು ಕಟ್ ಮಾಡಿ ಇಡ್ತಾ ಇದ್ದಾರೆ. ಈಗ ಹಿಟ್ಟು ರೆಡಿ ಆಯ್ತಲ್ಲ, ಇದಕ್ಕೆ ಉಪ್ಪೊಂದು ಸೇರಿಸ್ಕೊಳ್ಬೇಕಾಯ್ತಾ, ಸಾಲ್ಟು. ನಾನು ಉಪ್ಪನ್ನು ಸೇರಿಸೋದು ಅಲ್ಲಿ ನಿಮಗೆ ಇದಾಗಿದೆ, ಸ್ಕಿಪ್ ಆಗಿದೆ, ಅದನ್ನು ಸೇರಿಸ್ಬೇಕು. ಹಾಗೆ ಹಲಸಿನ ಹಣ್ಣು ಸಪ್ಪೆ ಇದ್ದರೆ ಒಂಚೂರು ಬೆಲ್ಲ ಹಾಕ್ಕೊಳ್ಬೇಕು. ನಾನಿಲ್ಲಿ ಹಾಕಲಿಲ್ಲ, ಹಲಸಿನ ಹಣ್ಣು ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿದೆ ನೋಡುವಂತ ಹಾಕಲಿಲ್ಲ. ಹಾಗೆ ಈ ರೀತಿ ಎಲೆಯನ್ನು ಮಡಚಬೇಕು. ಎಲೆಯ ಮಧ್ಯಭಾಗಕ್ಕೆ ಹಿಟ್ಟನ್ನು ಹಾಕಿ ಹಾಕಿ ನಾಲ್ಕು ಕಡೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಮೊದಲಿಗೆ ನಾನು ಇದು ಕಡುಬಿನ ಪಾತ್ರೆಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೇನೆ, ನೀರು ಹಾಕಿ ಬಿಸಿ ಆಗಲಿಕ್ಕೆ ಇಟ್ಕೊಂಡಿದ್ದೇನೆ. ಹೀಗೆ ಮಾಡಿ ಇಡಬೇಕು ಒಲೆ ಮೇಲೆ. ನಾಲ್ಕು ಬದಿಯಲ್ಲಿ ಮಡಚಿ ಅದನ್ನು ಅದರಲ್ಲಿ ಇಡಬೇಕು. ಆವಾಗ ಅದು ಚೆಂದ ಕಡುಬು ರೆಡಿ ಆಗ್ತದೆ ನೋಡಿ. ಈ ರೀತಿ ಹೀಗೆ ಮಾಡಿ ಮಡಚಿ ಇಡುವ. ಹಲಸಿನ ಹಣ್ಣಿನ ಕಡುಬು ಯಾವ ರೀತಿ ಬರ್ತದೆ ಗೊತ್ತುಂಟ, ಇದು ತುಂಬ ಚೆನ್ನಾಗಿ ಬರ್ತದೆ. ನಾನೆಲ್ಲವನ್ನು ಹೀಗೆ ಹಾಕಿ ಇಡ್ತಾ ಇದ್ದೇನೆ ಇವಾಗ. ಎಲ್ಲ ಎಲೆಗೂ ನಾನು ಇದೇ ರೀತಿ ಹಾಕಿ ನಾಲ್ಕು ಕಡೆ ಫೋಲ್ಡ್ ಮಾಡಿ ಇದೇ ರೀತಿ ಎಲ್ಲವನ್ನು ಇಡ್ತಾ ಇದ್ದೇನೆ. ಅದು ನೀವು ಕಡುಬಿನ ಪಾತ್ರೆ ಇಡುವಾಗ ಆ ನೀರು ಸ್ವಲ್ಪ ಬಿಸಿ ಆದರೆ ಬೇಗ ಬಿಸಿ ಆಗ್ತಾ, ಒಂದು ಕಡೆ ಕಡುಬಿನ ಪಾತ್ರೆಯನ್ನು ಇಟ್ಕೊಳ್ಳಿ, ಇನ್ನೊಂದು ಕಡೆ ಈ ರೀತಿ ಎಲೆಗೆ ಹಾಕಿ. ಆವಾಗ ಆ ನೀರು ಬಿಸಿ ಆಗ್ತದಲ್ಲ, ಬೇಗ ಅದು ಇದಾಗ್ತದೆ, ಎಲೆಯಿಂದ ಕೆಳಗೆ ಬರುವುದಿಲ್ಲ. ಈ ರೀತಿ ಮಡಚಿ ಇಟ್ಟರೆ ಏನೂ ಆಗೋದಿಲ್ಲ. ಇವಾಗ ಎಲ್ಲವನ್ನು ಇಟ್ಕೊಳ್ತಾ ಇದ್ದೇನೆ, ಎಲ್ಲ ಇಟ್ಟಿದ್ದೇನೆ ನೋಡಿ. ಇದನ್ನು ಬೇಯಲಿಕ್ಕೆ ಬಿಡಬೇಕು ನಾವೀಗ. ಮುಚ್ಚಳವನ್ನು ಮುಚ್ಚಿ ಬಿಡೋಣ, ಇದು ಬೇಯಲಿ ನೋಡಿ. ಮುಚ್ಚಳ ಮುಚ್ಚಿ ಇಟ್ಟಿದ್ದೇನೆ ನಾನೀಗ. ಒಂದು ಹದಿನೈದು ನಿಮಿಷ ಬಿಡ್ತೇನೆ ನಾನು. ಹದಿನೈದು ನಿಮಿಷ ಬೇಯಬೇಕಿದು, ಹದಿನೈದು ಅಥವಾ ಇಪ್ಪತ್ತು ನಿಮಿಷ ಬೇಯಬೇಕಿದು. ಚೆನ್ನಾಗಿ ಬೇಯಲಿ ಕಡುಬು. ಇವಾಗ ತೆಗೆದು ನೋಡುವ, ಕಡುಬು ಬೆಂದಿದೆಯಾ ನೋಡೋಣ ಇವಾಗ. ನೋಡಿ, ಕಡುಬಿದು ಎಲೆದು ಕಲ್ಲರ್ ಹೇಗೆ ಬಂದಿದೆ ನೋಡಿ. ಅದು ಎಳೆ ಕಲ್ಲರ್ ಆದರೆ ಕಡುಬಿಗೆ ಸಹ ಕಲ್ಲರ್ ಅಷ್ಟು ಚೆನ್ನಾಗಿ ಬರ್ತದೆ, ಎಳೆ ಎಲೆ ಆದರೆ. ನೋಡಿ ಇವಾಗ ತೆಗೆದು ತೋರಿಸ್ತಾ ಇದ್ದಾರೆ ನಮ್ಮ ಮನೆಯವರು. ಕಡುಬು ನೋಡಿ ಯಾವ ರೀತಿ ಬಂದಿದೆ ಅಂತ, ಸೂಪರಾಗಿ ಬಂದಿದೆ ಅಲ್ವಾ ಹಲಸಿನ ಹಣ್ಣಿನ ಕಡುಬು.
ನೋಡಿ ಹೇಗಿದೆ. ಇದೆಂತ ಸಾಗೋನಿ ಎಲೆಯಲ್ಲಿ ಮಾಡಿರುವಂಥದ್ದು. ಈ ಕಡೆ ಎಲ್ಲ ಟೀ ಕುಡ್ ಅಂತಾರಲ್ಲ ಅದೇ, ಅದರ ಎಲೆಯಲ್ಲಿ ಮಾಡಿರುವಂಥ ಕಡುಬು ಇದು. ನೋಡಿ, ಇದು ಚಿಗುರು ಎಲೆ ಆದರೆ ಈ ರೀತಿ ಎಲೆಯ ಬಣ್ಣ ಕಡುಬಿನಲ್ಲಿ ಬಿಟ್ಕೊಳ್ತದೆ. ಆ ಎಲೆಯ ಬಣ್ಣ ಅದು ರೆಡ್ ಕಲರ್ ಕಾಣ್ತಾ ಉಂಟಲ್ಲ ನಿಮಗೆ, ಸ್ವಲ್ಪ ರೆಡ್ ಆಗಿದೆಯಲ್ಲ ಅದು ಎಲೆಯದು ಬಣ್ಣ ಅದು. ಇದು ವೈಟ್ ಇರೋದು ಸ್ವಲ್ಪ ಇದಾಗಿರುವಂಥ ಎಲೆ, ಅಂದರೆ ಚಿಗುರು ಎಲೆ ಅಲ್ಲ ಅದು. ಈ ರೀತಿ ಕಟ್ಟು ಕಟ್ಟು ಮಾಡ್ತಾರೆ. ಈ ರೀತಿ ಕಟ್ಟು ಕಟ್ಟು ಮಾಡಿ ನಾವು ಮತ್ತೆ ತಿನ್ನುವಂಥದ್ದು, ಅಥವಾ ಹಾಗೇನೂ ತಿನ್ಬೋದು. ಆ ರೀತಿ ಈ ರೀತಿ ಕಟ್ ಕಟ್ ಮಾಡು ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ, ಇದು ಎಲೆ ಎಲೆಯಿಂದ ತೆಗೆದಿರುವಂಥದ್ದು, ಕಟ್ ಮಾಡಿರುವಂಥದ್ದು ಎಲ್ಲವೂ ತೋರಿಸ್ತಿದ್ದೇನೆ. ಹಾಗೆ ಕೋಳಿ ಸಾರು, ಕೋಳಿ ಸಾರನ್ನು ನಾನು ಆಗಲೇ ರೆಡಿ ಮಾಡಿ ಇಟ್ಟಿದ್ದೇನೆ. ಹಲಸಿನ ಹಣ್ಣು ಕಡುಬು ಹಾಗೆ ಕೋಳಿ ಸಾರು ಕೂಡ ನಮ್ಮ ಮನೆಯಲ್ಲಿ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you, bye bye.